ಹಾಯ್, ಎಲ್ರಿಗೂ ನಮಸ್ಕಾರ. CDP TTR ಚಾನಲ್ಗೆ ಸ್ವಾಗತ. ನಾನಿವತ್ತು RTE ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಏನಿದು RTE ಅಂತ ನೋಡೋದಾದರೆ, ಯಾರು LKG ಮತ್ತು ಒಂದನೇ ತರಗತಿಗೆ ನಿಮ್ಮ ಮಕ್ಕಳನ್ನು ಸೇರಿಸಬೇಕು ಅಂತ ಅಂದ್ಕೊಂಡಿರ್ತೀರೋ ಅವ್ರಿಗೆ ಖುಷಿಯಾದ ವಿಚಾರ ಇದಾಗಿರುತ್ತೆ. ಪ್ರತಿ ವರ್ಷ ಕೊಡುವ ಹಾಗೆ ಈ ರೀತಿಯೂ ಕೂಡ RTE ಸೀಟನ್ನು ಕರ್ನಾಟಕ ಸರ್ಕಾರ ಕೊಟ್ಟಿದೆ. ಇದು ಯಾವಾಗ ಶುರುವಾಗುತ್ತೆ ಅಂತ ನೀವು ನೋಡೋದಾದರೆ, ಇದೇ ತಿಂಗಳು, ಅಂದರೆ ಏಪ್ರಿಲ್ 15ನೇ ತಾರೀಕು 2025ರಿಂದ ಈ ಫ್ರೀ ಸೀಟ್ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮಗೆ ಅಪ್ಲಿಕೇಶನ್ನ ಬಿಡುಗಡೆ ಮಾಡಲಾಗುತ್ತೆ. ಹಾಗೂ ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಮಗುಗೆ ಎಷ್ಟು ವರ್ಷ ಆಗಿರಬೇಕು ಅಂತ ನೀವು ನೋಡೋದಾದರೆ, LKG ತರಗತಿಗೆ ಸೇರಿಸೋದಾದರೆ ಕನಿಷ್ಠ ವಯೋಮಿತಿ 4 ವರ್ಷ ಹಾಗೂ ಗರಿಷ್ಠ ವಯೋಮಿತಿ 6 ವರ್ಷ ಆಗಿರುತ್ತೆ. ಹಾಗೂ ಒಂದನೇ ತರಗತಿ ಮಗುಗೆ ಕನಿಷ್ಠ ವರ್ಷ 6 ವರ್ಷ ಆಗಿರಬೇಕಾಗತ್ತೆ ಹಾಗೂ ಗರಿಷ್ಠ ವರ್ಷ 8 ವರ್ಷ ಆಗಿರಬೇಕಾಗತ್ತೆ. ಈ ಅರ್ಜಿ ಹಾಕಿದ ನಂತರ ಇದು ಲಾಟ್ರಿ ಬೇಸಿಸಲ್ಲಿ ನಡೆಯುತ್ತೆ. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಯಾವೆಲ್ಲ ದಾಖಲೆಗಳು ಬೇಕು ಅಂತ ನೀವು ನೋಡೋದಾದರೆ, ಮಗುವಿನ ಆಧಾರ್ ಕಾರ್ಡ್, ಪೋಷಕರ ಆಧಾರ್ ಕಾರ್ಡ್, ಹಾಗೆ ತಂದೆ ಅಥವಾ ತಾಯಿ ಅಥವಾ ಮಗುವಿನ ಕ್ಯಾಶ್ ಟು ಇನ್ಕಮ್ ಇರಬೇಕಾಗುತ್ತೆ. ಈ ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬಹುದು ಅಂತ ನೀವು ನೋಡೋದಾದರೆ, ನಿಮ್ಮ ಹತ್ತಿರದ ಸೈಬರ್ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಅರ್ಜಿಯ ಬಗ್ಗೆ ಸಂಪೂರ್ಣವಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ, ನಮ್ಮ ಕಮೆಂಟ್ ಸೆಕ್ಷನಲ್ಲಿ ನೀವು ಕ್ವಶನ್ ಮಾಡಿದ್ರೆ ನಾವು ಖಂಡಿತವಾಗಿ ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ಈ ಮಾಹಿತಿ ಯಾವುದೇ ಕಾರಣಕ್ಕೂ ಫೇಕ್ ಆಗಿರಲ್ಲ. ದಯವಿಟ್ಟು ಈ ಮಾಹಿತಿಯನ್ನು ಎಲ್ಲರ ಕಡೆ ಶೇರ್ ಮಾಡಿ. ಯಾರು ಬಡವರಾಗಿದ್ದು ಅಡ್ಮಿಷನ್ಗೋಸ್ಕರ ಓಡಾಡ್ತಾ ಇರ್ತಾರೋ ಹಾಗೂ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸೇರಿಸಬೇಕು ಅಂತ ಕನಸು ಕಂಡಿರ್ತಾರೋ ಅಂಥ ಪೋಷಕರಿಗೆ ಈ ಮಾಹಿತಿಯನ್ನು ದಯವಿಟ್ಟು ತಲುಪಿಸಿ. ಈ ವಿಷಯ ಒಂದು ಮಗುವಿನ ಭವಿಷ್ಯ ಆಗಿರೋದ್ರಿಂದ ಹೆಚ್ಚೆಚ್ಚಾಗಿ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೇವಲ ನೈಜ ಮಾಹಿತಿಗಳನ್ನು ಮಾತ್ರ ಶೇರ್ ಮಾಡ್ತಾ ಇರ್ತೀವಿ. ಆದ್ದರಿಂದ ಆದಷ್ಟು ಈ ಮಾಹಿತಿಯನ್ನು ಎಲ್ಲ ಕಡೆ ಶೇರ್ ಮಾಡಿ. Thank you friends, thank you for watching this video.